ಜೀವನದಾಗ ನಮ್ಗೆ ಯಾವ್ದಾರ ಒಂದು ವಸ್ತು ತೊಗೋಬೇಕಂತ ನಾವು ಯೋಚನೆ ಮಾಡಿದಾಗ ನಮಗೆ ನಾವು ಕೇಳ್ಕೊಬೇಕು ಫಸ್ಟ್, ಈ ವಸ್ತು ನನಗೆ ಖರೆಗೂ ಬೇಕಾಗಿತ್ತನ, ಇಲ್ಲ ಎಲ್ಲರ ಕಡೆ ಐತಿ ನನ್ನ ಕಡೆ ಇಲ್ಲ, ಇದನ್ನು ಎಲ್ಲರಿಗೂ ನನ್ನ ಕಡೆ ಇದ್ರೆ ನನಗೂ ಚಲೋ ಆಗ್ತೈತಿ, ಎಲ್ಲರೂ ತೊಗೊಂಡಾರ ನಾನು ತೊಗೋಬೇಕಂತೇಳಿ ತೊಗೋತಿರೋ ಅಂತ ಫಸ್ಟ್ ಕೇಳ್ಕೊಬೇಕು. ಯಾಕಂದ್ರೆ ನೀವು ಹಂಗೆ ಅನ್ಕೊಂಡು ತೊಗೋಕೆ ಹೋದಾಗೆಲ್ಲ ಏನೋ ಒಂದು ಆಗ್ತೈತಿ. ಯಾಕಂದ್ರೆ ಈಗ ಯಾವ ಒಬ್ಬ ಅದನ್ನು ತೊಗೊಂಡು ಅಂತೇಳಿ ನೀವು ಅದನ್ನು ತೊಗೋಕೆ ಹೋದಾಗ ಅದಕ್ಕಿಂತ ಚಲೋ ವಸ್ತು ಇನ್ನೊಂದು ಇರ್ತೈತಿ, ಹೌದಾ? ಅದಕ್ಕಿಂತ ಬೆಟ್ರ್ ಇನ್ನೊಂದು ಇರಬೇಕಾ, ಇರಾಕೆ ಸಾಧ್ಯನ ಐತಿ, ಸಿಗತೈತ. ಸೊ ನೀವು ಹಂಗೆ ಹಂಗೆ ಮಾಡ್ಕೊಂತ ಹೋದಾಗ ನಾ ಇನ್ನೊಬ್ರ ಮುಂದೆ ಚಲೋ ಕಾಣ್ಬೇಕು, ಇನ್ನೊಬ್ರ ಸಲುವಾಗಿ ನನಗೆ ಬೇಡ, ಅದು ಇನ್ನೊಬ್ರಿಗೆ ಗೊತ್ತಾಗ್ಬೇಕು ಅದು ನನ್ನ ಕಡೆ ಐತೆ ಅಂತ ಅನ್ಕೊಂಡು ಯಾವಾಗ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ, ಅದರಂಥ ಕೆಟ್ಟ ಆಟ ಯಾವುದಿಲ್ಲ. ಯಾಕಂದ್ರೆ ಅದಕ್ಕಿಂತ ಬೆಟ್ರ್ ಇನ್ನೊಂದು ಇರ್ತೈತಿ. ಆ ಲೆವೆಲಿಗೆ ರೀಚ್ ಆಗಕ್ಕೆ ಹೋದಾಗ ಹೋದಾಗ ಅದು ಚಲೋ ಐತಿ ಅದನ್ನು ತೊಗೊಂಡು, ಇದು ಚಲೋ ಐತಿ ಇದನ್ನು ತೊಗೊಳ್ಳೋಣ ಅಂತ ಹಿಂಗೆಲ್ಲ ಯೋಚನೆ ಮಾಡ್ಕೊಂತ ಹೋದಾಗ ಅದರಂಥ ಕೆಟ್ಟ ಆಟ ಯಾವುದಿಲ್ಲ. ಯಾಕಂದ್ರೆ ಇನ್ನೊಬ್ಬ ತೊಗೊಂಡಾನೋ ಅದನ್ನು ನಾ ತೊಗೋಬೇಕು ಅಂತ ಹಿಂಗೆ ಅದನ್ನು ತೊಗೊಂತ ಹೋದಾಗ ಹೋದಾಗ ನಮಗೆ ಅವಶ್ಯಕತೆ ಇರೋ ವಸ್ತು ತೊಗೋಬೇಕಾದಾಗ ನಮ್ಮ ಕಡೆ ಇದ್ದ ವಸ್ತುನ ಮಾರ್ಬೇಕಾಗ್ತದೆ ನಾವು. ಯಾಕಂದ್ರೆ ನಮ್ಗೆ ಯೂಸ್ ಇಲ್ಲದ ನಾವು ಮಂದಿಗೆ ತೋರ್ಸಕ್ಕೆ ತೊಗೊಂಡಾಗ ನಮ್ಗೆ ಅವಶ್ಯಕತೆ ಇದ್ದು ತೊಗೋಬೇಕಂದಾಗ ನಮ್ಮ ಕಡೆ ಇದ್ದ ವಸ್ತು ಎಲ್ಲ ಮಾರಿ ನಮ್ಗೆ ಅವಶ್ಯಕತೆ ಇದ್ದಿದ್ದು ತೊಗೋಬೇಕಾಗ್ತದೆ ನಾವು, ಅಂಥ ಪರಿಸ್ಥಿತಿ ಬರ್ತೈತೆ. ಯಾಕಂದ್ರೆ ಹಂಗೆ ಒಂದು ಎಕ್ಸಾಂಪಲ್, ಯಾರೋ ಒಬ್ಬ BMW ಕಾರ್ನಾಗ ಬಂದು ಇಳಿತಾನೋ, ಅವ್ನ ಕೈಯಾಗ ರಾಡೋ ವಾಚ್ ಇರ್ತೈತೆ. ಆದ್ರೆ ಅವ ಆ ರಾಡೋ ವಾಚ ಜಾತ್ರೆಯಾಗ ಹೋಗಿ ತೊಗೊಂಬಂದ್ರೆ ನಾವು ಏನು ಅನ್ಕೋತೇವೆ, ಏ ಶ್ರೀಮಂತ ಅದಾನು, BMW ಕಾರ್ದಾಗ ಇಳ್ದಾನು, ತೊಗೊಂಡಿರ್ಬೇಕಪ್ಪ ರಾಡೋ ವಾಚ್ ಕೋಟಿಗಟ್ಟಲೆ ಕೊಟ್ಟು ತೊಗೊಂಡಿರ್ಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಅದ ಒಬ್ಬ ಬಡವ ಒಂದು ಹವಾಯಿ ಚಪ್ಪಲಿ ಹಾಕ್ಕೊಂಡು ಕರೆ ಕರೆ ಶೋರೂಮ್ಗೆ ಹೋಗಿ ರಾಡೋ ವಾಚ್ ತೊಗೊಂಡು ನಾವು ಹಾಕ್ಕೊಂಡಿದ್ದಂದ್ರೆ ಅವಾಗ ನಾವೇನಂತೇವೆ, ಏ ಜಾತ್ರೆ ತೊಗೊಂಬಂದ ನೋಡು ಅಂತ ಇದ್ದೇವೆ. ಅಂದ್ರೆ ಈಗಿನ ಕಾಲ ಹೆಂಗಾಗ್ಬಿಟ್ಟೈತಂದ್ರೆ ಮನುಷ್ಯನಿಂದ ವಸ್ತುಗೆ ಬೆಲೆ ಬರತ್ತಿಲ್ಲ, ವಸ್ತುವಿಂದ ಮನುಷ್ಯಗೆ ಬೆಲೆ ಬರತ್ತೆ. ಹಂಗೆ ಯಾವತ್ತೂ ಆಗಕ್ಕೆ ಹೋಗ್ಬಾರ್ದು. ಈಗ ಲೈಫ್ನ್ಯಾಗ ಯಾವತ್ತು ಒಂದು ವಸ್ತುವಿಂದ ಮನುಷ್ಯಗೆ ಬೆಲೆ ಬರಕ್ಕೆ ಸ್ಟಾರ್ಟ್ ಆಗ್ತೈತಲ್ಲ, ಅವಾಗ ಮಾನವೀಯತೆ ಅನ್ನೋದು ಇಲ್ಲಂಗೆ ಆಗ್ಬಿಡ್ತೈತೆ. ಎಲ್ಲರೂ ಬರೀ ವಸ್ತುಗಳ ಹಿಂದೆ ಬೆನ್ನತ್ತಿ ಹೋಗ್ಬಿಡ್ತಾರೆ, ಹಿಂಗಾಗಕ್ಕೆ ಸ್ಟಾರ್ಟ್ ಆಗ್ತೈತೆ. ಅದಕ್ಕೆ ಯಾವತ್ತಿದ್ರೂ ನಾವು brand ಆಗಿರ್ಬೇಕು. ಯಾವುದೋ ಒಂದು ಬ್ರ್ಯಾಂಡಿಂದ ನಾವು brand ಆಗಬಾರ್ದು. ನಾವೇ brand ಇದ್ದಾಗ ಎಂಥ ವಸ್ತು ಆದರೂ brand ಆಗ್ತೈತೆ ಅವಾಗ. ಅದೇ ಹೇಳಿದ್ನಿಲ್ಲ, ಈಗ ಅದೋ ಒಬ್ಬ BMW ಇಳ್ದಾವ ಜಾತ್ರೆ ಒಳಗಿಂದ ವಾಚ್ ತೊಗೊಂಬಂದ್ರು ನಾವೇನಂದು ಹಂಗೆ, ಏ ರಾಡೋ ವಾಚ್ ಐತಪ್ಪ ಅಂತ ನಂದು. ಆದ್ರೆ ಅವ್ನು ಕರೆ ಕರೆ ಬಡವ ಹೋಗಿ ರಾಡೋ ವಾಚ್ ಶೋರೂಮಿಂದನೇ ತೊಗೊಂಬಂದ್ರೆ ನಾವು ಏ ಜಾತ್ರೆ ವಾಚ್ ಅಂತಂದು. ಸೊ ಅದಕ್ಕೆ ಲೈಫ್ನಾಗ ಯಾವತ್ತಿದ್ರೂ ನೀವು brand ಇನ್ನೊಂದು brand ಹಾಕ್ಕೊಂಡು ನೀವು brand ಆಗಕ್ಕೆ ಹೋಗ್ಬೇಡ್ರಿ. ನೀವು ಹಾಕ್ಕೊಂಡಿದ್ದು ಎಲ್ಲ ವಸ್ತುನೂ brand ಆಗ್ಬೇಕು, ಹಂಗೆ ನೀವು ಆಗ್ರಿ. ಅಂದ್ರೆ ನಾನು ನಿಮಗೆ ಹೇಳೋದೇನಂದ್ರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ ಅಂತ ಹೇಳತ್ತಿಲ್ಲ ನಾ. ಆದ್ರೆ ನಮ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ ಅನ್ನೋಕಿನ್ನ ಹಾಸಿಗೆ ಬೆಳ್ಕೊಂತ ಹೋಗ್ಲಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ಅದು ಬೆಳ್ಕೊಂತ ಹೋದಾಗ ಹೋದಾಗ ಅಲ್ಲಿ ಅದ್ರ ಜೊತೆ ನಾವು ಬೆಳ್ಕೊಂತ ಹೋಗ್ಬೇಕು. ಇಲ್ಲಾಂದ್ರೆ ಆ ಬೆಳ್ಕೊಂತ ಹೋದಾಗ ನಾವು ಬೆಳ್ಕೊಂತ ಹೋಗ್ಲಿಲ್ಲ ಅಂದ್ರೆ ಹಾಸಿಗೆ ಬೆಳೆದಾಗ ನಡಕ್ಕೆ ಎಷ್ಟು ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಾಗ ಇನ್ನೊಬ್ಬ ಬದುಕು ಕುಂತ ನಮ್ಮ ಪರಿಸ್ಥಿತಿ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲಿದ್ದಾವ, ಹೆಂಗೆ ಬಂದ, ಹಂಗಾತು ಹಿಂಗಾತು ಅಂತ ಆ ಗ್ಯಾಪ್ನಾಗ ಕುತ್ಕೊಂಡು ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಅದ್ರ ಸಂಬಂಧ ಯಾವುದೋ ಒಂದು brand ತೊಗೊಂಬಂದು ನೀವು ಹಾಕ್ಕೊಂಡ ಅದನ್ನು brand ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಹಾಕ್ಕೊಂಡಿರೋ ಎವ್ರಿ ಒಂದು ವಸ್ತುನೂ ಅದು brand ಆಗ್ಬೇಕು. ಆ ಥರ ನೀವು ಬೆಳೀರಿ, ಅವಾಗ ಬ್ರ್ಯಾಂಡಿಗೆ ಒಂದು ಮರ್ಯಾದೆ ಸಿಗ್ತೈತೆ. ನೀವು ಹಾಕ್ಕೊಂಡಿದ್ದ ವಸ್ತು brand ಆಗ್ತೈತಿ. ಯಾವುದೋ brand ತೊಗೊಂಬಂದು ನಾ brand ಅದನ್ನಂತೇಳಿ ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಅರ್ಥ ಆತಲ್ಲ? ಜೈ ಶ್ರೀಕೃಷ್ಣ.